ಸ್ವಿಫ್ಟ್ ಡಿಜೈರ್ ಟೂರ್ಸ್ 2018ರ ಮಾಡಲ ಗಾಡಿ ಮಾರಾಟಕ್ಕಿದೆ. ಗುಡ್ ಕಂಡೀಷನ್ ಇದೆ. ಡೀಸೆಲ್ ಗಾಡಿ ಹಾಗೂ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದಾವೆ. ಟೈರ್ ಕೂಡ ಗುಡ್ ಕಂಡೀಷನ್ ಇದೆ. ಒಳಗಡೆ ಶೀಟ್ ಕವರ್ ಕೂಡ ಗುಡ್ ಕಂಡೀಷನ್ ಇದೆ. ಹಾಗೂ ಗಾಡಿ ರನ್ನಿಂಗ್ 1,63,349 ಓಡಿದೆ. ವೈಟ್ ಬೋರ್ಡ್ ಗಾಡಿ. ಇವರ ನಂಬರನ್ನು ನಮ್ಮ ಚಾನಲ್ ಕೆಳಗಡೆ ಕೊಟ್ಟಿರುತ್ತೇವೆ. 7 ವರ್ಷ 4 ತಿಂಗಳ ಸ್ವಿಫ್ಟ್ ಡಿಸೈರ್ ಗಾಡಿ ಇದೆ.
ಮುಂದೆ ಮುಂದೆ ಅಟ್ಟ ಬಿಡ್ಬೇಕು.